ಎಲ್ಲಿ ಹನುಮನೋ ಅಲ್ಲಿ ರಾಮನು, ಎಲ್ಲಿ ಹನುಮನೋ ಅಲ್ಲಿ ರಾಮನು, ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಮನು. ರಾಮನ ಉಸಿರೇ ಹನುಮ, ರಾಮನ ಉಸಿರೇ ಹನುಮ, ಹನುಮನ ಪ್ರಾಣವೇ ರಾಮ. ಎಲ್ಲಿ ಹನುಮನೋ ಅಲ್ಲಿ ರಾಮನು, ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಮನು. ಎಲ್ಲಿ ನೆನೆದರು ಅಲ್ಲಿಯೇ ಇರುವನು, ಎಲ್ಲಿ ನೆನೆದರು ಅಲ್ಲಿಯೇ ಇರುವನು, ಎಲ್ಲಿ ಕರೆದರು ಅಲ್ಲಿ ಬರುವನು. ಎಲ್ಲಿ ನೆನೆದರು ಅಲ್ಲಿಯೇ ಇರುವನು, ಎಲ್ಲಿ ಕರೆದರು ಅಲ್ಲಿ ಬರುವನು. ನೆರಳಿನಂತೆಯೇ ಬಳಿಯಲಿರುವನು, ನೆರಳಿನಂತೆಯೇ ಬಳಿಯಲಿರುವನು. ಕರುಣೆಯಿಂದ ಸುಖ ಶಾಂತಿ ನೀಡುವ ಮುಖ್ಯ ಪ್ರಾಣ. ಎಲ್ಲಿ ಹನುಮನೋ ಅಲ್ಲಿ ರಾಮನು, ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಮನು. ಮಂತ್ರ ಕೇಳನು ತಂತ್ರ ಕೇಳನು, ಮಂತ್ರ ಕೇಳನು ತಂತ್ರ ಕೇಳನು, ಸ್ತೋತ್ರ ಮಾಡುತ್ತಾ ತನ್ನ ಹೊಗಳು ಎನ್ನನು. ಮಂತ್ರ ಕೇಳನು ತಂತ್ರ ಕೇಳನು, ಸ್ತೋತ್ರ ಮಾಡುತ್ತಾ ತನ್ನ ಹೊಗಳು ಎನ್ನನು. ಪ್ರೇಮದಿಂದ ನೀ ಕರೆಯ ಬರುವನು, ಪ್ರೇಮದಿಂದ ನೀ ಕರೆಯ ಬರುವನು. ಭಕ್ತನೊಬ್ಬನೇ ಅವನ ಗೆಲುವನು ಎಂದೆಂದು. ಎಲ್ಲಿ ಹನುಮನೋ ಅಲ್ಲಿ ರಾಮನು, ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಮನು.
ಸ್ಮರಣೆ ಮಾತ್ರದಿ ಮನದಿ ಬೆರವನು, ಸ್ಮರಣೆ ಮಾತ್ರದಿ ಮನದಿ ಬೆರವನು, ಕಾಮಕ್ರೋಧ ಕ್ಷಣದಲ್ಲಿ ದಹಿಸಿ ಬಿಡುವನು. ಸ್ಮರಣೆ.
ಉತ್ತರಘಟ್ಟ ಆಂಜನೇಯ ಸ್ವಾಮಿ ದೇವಸ್ಥಾನ, ಬೆತ್ತಂಗಿ ರಸ್ತೆ, ನೆಲಮಂಗಲ. ಈ ದಿವಸ ಈ ಕಪಾಲಿ ಮತ್ತು ಡಾಕ್ಟರ್ ಡಾಕ್ಟರ್ ಅನ್ನೋದೇ ಬರುತ್ತೆ ಶ್ರೀನಿವಾಸ ನೇತೃತ್ವದಲ್ಲಿ ಇವತ್ತಿನ ದಿನ ಒಂದು ಮೂವತ್ತೈದು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ವಿ. ಹಾಗೆಯೇ ನಮ್ಮ ಏರಿಯಾದ ಕೌನ್ಸಿಲರ್ ಆದಂಥ ನಮ್ಮ ಉಮೇಶಣ್ಣ ಮತ್ತು ಶ್ರೀಮತಿ ಒಳಗೊಂಡು ಮತ್ತು ನಮ್ಮ ಸ್ನೇಹಿತರೆಲ್ಲ ಒಂದು ಇನ್ನೂರು ಮುನ್ನೂರು ಜನ ಟೋಟಲ್ ಸೇರ್ಕೊಂಡು ಇವತ್ತು ಒಂದು ಮೂವತ್ತೈದು ಸಾವಿರ ಜನಕ್ಕೆ ಅನ್ನದಾಸೋ ಅನ್ನ ದಾಸೋಹ ಮಾಡ್ತಾಯಿದ್ವಿ. ಮತ್ತು ಇವ ಈ ದಿನ ಬಂದು ಇವು ಆಂಜ ಉತ್ತರಘಟ್ಟ ಆಂಜನೇಯ ಅನ್ನೋದು ಒಂದು ಶಕ್ತಿಯುತ ದೇವಸ್ಥಾನ ಇದು. ಇಲ್ಲಿ ಬಂದು ಜನ ಪ್ರಾರ್ಥನೆ ಮಾಡಿ ಒಂದು ಪೂಜೆ ಸಲ್ಲಿಸಿದ್ರೆ ಒಳ್ಳೇದಾಗ್ತದೆ. ಹಾಗೆ ಇಲ್ಲಿ ಪೂಜೆ ಸಲ್ಲಿಸಿ ಭಗವಂತನ ಪ್ರಾರ್ಥನೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಎಲ್ಲರಿಗೂ ಕೇಳ್ಕೊತೀನಿ.
ಸರ್, ವರ್ಷದಿಂದ ವರ್ಷಕ್ಕೆ
ಇಲ್ಲ, ದೇವ್ರಿಗೂ ಕೆಲಸ ಮಾಡ್ತಾಯಿದ್ದೀವಿ ಅಷ್ಟೇ, ಎಲ್ಲ ಎಲ್ಲ ಸ್ನೇಹಿತರುಗಳು ಒಳಗೊಂಡು ಎಲ್ಲ ಮಾಡ್ತಾಯಿದ್ದೀವಿ.
ಸ್ಥಳೀಯರೆಲ್ಲ ಪೈಂಟ್ ಮಾಡಿ
ಅದು ಆಶೀರ್ವಾದ ಹಂಗಂದ್ರೆ ಪೇಂಟ್ ಮಂಚು ಒಬ್ಬರೇ ಇಲ್ಲ, ಎಲ್ಲರೂ ಸೇರಿ ಮಾಡ್ತಾಯಿದ್ದೀವಿ ಅಷ್ಟೇ. ಶ್ರೀನಿವಾಸನವರು ಅವರು ಕೊಡುಗೆ ಇದಕ್ಕೆ ಅಪಾರ ಇದೆ. ಸೊ ಅವ್ರ ನೇತೃತ್ವದಲ್ಲಿ ಮಾಡ್ತಾಯಿದ್ದೀವಿ. ಸ್ಪಂದಿಸ್ತಿದ್ದಾರೆ, ಎಲ್ಲ ಸಣ್ಣ ಪುಟ್ಟ ಕೆಲಸ ಮಾಡ್ತಾರೆ, ಒಬ್ಬರೇನು ಮಾಡೋಕ್ಕಾಗಲ್ಲ. ಎಲ್ಲರೂ ಸ್ಪಂದಿಸಿ ಎಲ್ಲರೂ ಜೊತೆಗೂಡ್ರೆ ಈ ಕೆಲಸ ಮಾಡೋಕೆ, ಇಂಥ ದೊಡ್ಡ ಕಾರ್ಯಕ್ರಮ ಮಾಡೋ ನೆರವೇರ್ಸೋಕೆ ಸಾಧ್ಯ ಆಗುತ್ತೆ.
ವಿಶೇಷವಾಗಿ
ಏನಿಲ್ಲ ಸರ್, ಅದರಲ್ಲಿ ಸ್ಪೆಷಲ್ ಏನಿಲ್ಲ. ದಿನ ದಿನೇ ಹೆಚ್ಚಿಗೆ ಜನ ಆಗ್ತಾ ಇದ್ದಾರೆ, ಊಟದ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡ್ತಾವನ ಅದೇ ಈ ಸುತ್ತಮುತ್ತ ಜನ ಬಂದು ದೇವಸ್ಥಾನ ಬಂದು ಪ್ರಾರ್ಥನೆ ಮಾಡಿ ಆ ದೇವರ ಆಶೀರ್ವಾದ ತಗೊಂಡು ಆರೋಗ್ಯ ಆಯುಷ್ ಎಲ್ಲ ಜನಗಳಿಗೆ ಒಳ್ಳೇದಾಗಲಿ, ಸುಭಿಕ್ಷವಾಗಿರಲಿ ಅಂತ ಕೇಳ್ಕೊ.
ಸರ್, ಈ ಸಂದರ್ಭದಲ್ಲಿ ಭಕ್ತ
ಏನೋ ಪ್ರತಿ ವರ್ಷಂತೆ ಶ್ರೀ ಶ್ರೀ ರಾಮಾಂಜನೇಯ ಸ್ವಾಮಿಯ ನಮ್ಮ ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷಂತೆ ಈ ವರ್ಷವೂ ಸಹ ನಿನ್ನೆ ದಿವಸ ಅಭಿಷೇಕ ಕಾರ್ಯಕ್ರಮ ಇತ್ತು. ಬೆಳಿಗ್ಗೆ ಮಹಾಮಂಗಳಾರತಿ, ಬೆಣ್ಣೆ ಅಲಂಕಾರ, ಹೂವಿನ ಅಲಂಕಾರ, ಪ್ರತಿ ಊರಲ್ಲಿ ದೀಪದ ಅಲಂಕಾರ. ಸುಮಾರು ಒಂದು ವಾರದಿಂದನೂ ನಾವು ಇದನ್ನು ದೀಪದ ಅಲಂಕಾರ ಹಾಕಿ ಮಾಡ್ದೆ. ಹಂಗಾಗಿ ಇವತ್ತು ಈಗ ಅನ್ನ ಸಂತರ್ಪಣೆ ಬೆಳಗ್ಗೆ ಏಳು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಸುಮಾರು ಈಗಾಗಲೇ ಒಂದು ಎರಡರಿಂದ ಮೂರು ಸಾವಿರ ಜನ ಊಟ ಮಾಡ್ತಾರೆ, ಜನ ಬರ್ತಾವ್ರೆ, ಈಗೂ ಮಾಡ್ತಾವ್ರೆ. ಸಂಜೆ ಎಂಟರಿಂದ ಒಂಬತ್ತು ಗಂಟೆವರೆಗೂ ನಾವು ಅನ್ನದಾನ ಮಾಡ್ತೀವಿ. ಏನು ಎಲ್ಲ ನಮ್ಮ ಗ್ರಾಮಸ್ಥರು, ನಮ್ಮ ಸ್ನೇಹಿತರು ಮತ್ತು ಹಿತೈಷಿಗಳು ಮತ್ತು ನಮ್ಮ ಬಂಧು ಬಾಂಧವರು ಎಲ್ಲ ಸೇರಿ ಇವತ್ತು ಎಲ್ಲ ಸಹಕಾರದಿಂದ ಈ ಹನುಮಾನ್ ಜಯಂತಿ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷವೂ ನಡೆಸ್ಕೊಂಬತ್ತಾ ಇದ್ವಿ. ಅದೇ ರೀತಿ ನನಗೆ ಎಲ್ಲರೂ ಸಹಕಾರ ಮಾಡ್ತಾರೆ. ಭಗವಂತ ನನಗೆ ಸಹಕಾರ ಮಾಡ್ತಾರೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಆಂಜನೇಯ ಸ್ವಾಮಿಯಲ್ಲಿ ಕೃಪೆಯಲ್ಲಿ ಕೇಳ್ಕೊತೀನಿ. ಆ ಭಗವಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಜನರು ಊಟ ಮಾಡ್ಕೊಂಡು ಹೋಗಿ ಪ್ರ ನಮ್ಮ ಆಂಜನೇಯ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರ ಆಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಎಷ್ಟು ಜನ ಭಕ್ತಾದಿಗಳು?
ಅಲ್ಲೇ ಸುಮಾರು ಒಂದು ಎರಡು ಸಾವಿರ ಜನ ಇವತ್ತು ಬೆಳಗಿಂದ ಬರ್ತಾ ಇದ್ದಾರೆ. ಹಂಗಾಗಿ ಎಲ್ಲ ಕಡೆನೂ ಇವತ್ತು ಹನುಮಾನ್ ಜಯಂತಿ ಇರೋದ್ರಿಂದ ಎಲ್ಲ ದೇವಸ್ಥಾನ ನೋಡೇ ನೋಡ್ತಾರೆ. ಇವತ್ತು ಉತ್ತರಕೋಟೆ ಆಂಜನೇಯ ಆಗಿರ್ಬೋದು, ಅಲ್ಲಿ ಹಂಸ ಆಂಜನೇಯ ಇರ್ಬೋದು, ಆಮೇಲೆ ರಾಮಾಂಜನೇಯ ಸ್ವಾಮಿ ಆಗಿರ್ಬೋದು, ವಾಜಲಿ ಆಂಜನೇಯ ಸ್ವಾಮಿ ಅಂದರೆ ಇದು ನಮ್ಮದು ಮೂಲ ಮೂಲತಃ ಆಂಜನೇಯ ಸ್ವಾಮಿ ನಮ್ಮಂತ ಮುತ್ತಾತನ ಕಾಲದ ಬಂದ ಇದ್ದ ಇದ್ದಂಥ ದೇವಸ್ಥಾನ ಇದು. ಹಂಗಾಗಿ ನಮ್ಮ ತಾತಿಯರು ಊರು ಗ್ರಾಮದವರೆಲ್ಲ ನಡ್ಸ್ಕೊಂಬತ್ತಾಯಿದ್ರು. ಅದೇ ರೀತಿ ಎಲ್ಲರೂ ನನ್ನ ಸಹಕಾರದಿಂದ ಇವತ್ತು ಅವರ ಸಹಕಾರದಿಂದ ನಾನು ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಏನು ಹನುಮಾನ್ ಜಯಂತಿ ನಾನು ಪ್ರತಿ ವರ್ಷ ನಡ್ಸ್ಕೊಂಬತ್ತೀನಿ. ಅದೇ ರೀತಿ ಈ ವರ್ಷ ನಡೆಸ್ತಾ ಇದ್ದೀನಿ. ಇವಾಗ ಎಲ್ಲ ಅವ್ರ ಸಹಕಾರದಿಂದಲೇ ನಾನು ಇವತ್ತು ದೇವಸ್ಥಾನ ನಾನು ಇವತ್ತು ಹನುಮಾನ್ ಜಯಂತಿ ಮಾಡೋಕ್ಕೆ ಸಹಕಾರ ಇರಬೇಕು, ಅವರು ಗ್ರಾಮಸ್ಥರ ಸಹಕಾರ ಬೇಕೇ ಬೇಕು, ಭಕ್ತಾದಿಗಳ ಸಹಕಾರ ಬೇಕು. ಹಂಗಾಗಿ ಇವತ್ತು ನಮ್ಮ ಗ್ರಾಮ ಒಂದು ಎಂಬತ್ತು ಮನೆ ಗ್ರಾಮ ಆಗಿತ್ತು, ಇವತ್ತು ಐದು ಸಾವಿರ ಮನೆ ಗ್ರಾಮ ಆಗಿದೆ. ಸುತ್ತಮುತ್ತಲೆಲ್ಲ ಬಡಾವಣೆ ಇವತ್ತು ಅಭಿವೃದ್ಧಿ ಆಗಿದೆ. ಇವತ್ತು ವಾಜಹಳ್ಳಿ ಅಂದರೆ ನೀವೇ ನೋಡ್ತಾ ಇರ್ಬೋದು, ಇವತ್ತು ಹತ್ತು ಸಾವಿರ ಜನಸಂಖ್ಯೆ ಇರಕ್ಕಂಥ ಒಂದು ಗ್ರಾಮ ಇವತ್ತು ಎಲ್ಲ ಬಡಾವಣೆ ಇವತ್ತು ನಿರ್ಮಾಣ ಆಗಿ ಎಲ್ಲ ಅಕ್ಕಪಕ್ಕ ಊರಾಗಿರ್ಬೋದು, ಬೇರೆ ಜಿಲ್ಲೆಯಲ್ಲಾಗಿರ್ಬೋದು, ಹೊರ ಜಿಲ್ಲೆಯಿಂದ ಸಹ ಬಂದಿದ್ದಾರೆ ಇಲ್ಲಿ. ಹಂಗಾಗಿ ಭಗವಂತ ಏನೋ ಪ್ರತಿ ಅಮಾವಾಸ್ಯೆಯಲ್ಲಿ ಇಲ್ಲಿ ಪೂಜೆ ಇರ್ತದೆ, ಹುಣ್ಣಿಮೆಯಲ್ಲಿ ಪೂಜೆ ಇರ್ತದೆ. ಆಮೇಲೆ ಶನಿವಾರ ಪ್ರತಿ ಶನಿವಾರ ಕಾರ್ಯಕ್ರಮ ಇದ್ದೇ ಇರ್ತದೆ, ನಡೀತಾ ಇರ್ತದೆ ಇಲ್ಲಿ. ಹಂಗಾಗಿ ಈ ದೇವರು ಯಾರು ಇಲ್ಲಿ ಬಂದು ಒಂದು ಏನೋ ಒಂದು ಸಂಕಲ್ಪ ಮಾಡ್ಕೊಂಡು ಹೋಗ್ತಾರೆ ಅವ್ರಿಗೆ ಒಳ್ಳೇದಾಗದೆ. ಇವತ್ತು ನಾನೇ ಉದಾಹರಣೆ, ಇವತ್ತು ನಾನು ಏನೇ ಒಂದು ಎಲೆಕ್ಷನ್ ಚುನಾವಣೆ ಮಾಡಬೇಕಾದ್ರೆ ಸಂದರ್ಭದಲ್ಲಿ ನಾನು ಇಲ್ಲಿ ಬಂದು ಭಗವಂತನ ಕೇಳ್ಕೊತೀನಿ, ಭಗವಂತ ಏನೋ ಒಂದು ಆಶೀರ್ವಾದ ಕೊಡಪ್ಪ ನನಗೆ ಸೇವೆ ಮಾಡೋಕ್ಕೆ ಅಂದಾಗ ನನಗೆ ಮೂರು ಬಾರಿ ಆಶೀರ್ವಾದ ನೀಡೋನೆ ನಮ್ಮ ಗ್ರಾಮದ ಆಂಜನೇಯ ಆಗಿರ್ಬೋದು, ಮಾರಮ್ಮ ಆಗಿರ್ಬೋದು. ಹಾಗೆ ನಾನು ಏನು ನಂಬಿರಕ್ಕಂಥ ದೇವರುಗಳವಲ್ಲ ಅದು ನಮಗೆ ಒಂದು ಆಶೀರ್ವಾದ. ಹಾಗೆ ನಮ್ಮ ತಂದೆ ತಾಯಿ ಆಶೀರ್ವಾದ ಇರೋದು ಮತ್ತು ಜನರ ಆಶೀರ್ವಾದನೂ ಬೇಕು. ಹಂಗಾಗಿ ಇವತ್ತು ಕಾರ್ಯಕ್ರಮ ನಡೆಸೋಕ್ಕೆ ನನಗೆ ಭಗವಂತ ಹೆಚ್ಚಿನ ಶಕ್ತಿ ಕೊಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ.
ತಮ್ಮ ಹೆಸರು?
ನನ್ನ ಹೆಸರು ಕೆಂಪರಾಜ್ ಅಂತ, ಮಾಜಿ ಉಪಾಧ್ಯಕ್ಷರು, ವಾಜರಹಳ್ಳಿ.